ತಂದೆ ತಾಯಿಗಳಾದಂಥವರು ಎಷ್ಟೇ ತಿಳುವಳಿಕೆ ಕೊಟ್ಟರು ಕೂಡ, ಬುದ್ಧಿ ಮಾತು ಹೇಳಿದ್ರು ಕೂಡ, ನಮ್ಮ ಮಕ್ಕಳು ಯುವಜನತೆಯ ಮೇಲೆ ಮನೆಯ ವಾತಾವರಣ ಪ್ರಭಾವಕ್ಕಿಂತ ಹೊರಗಡಿನ ಪ್ರಭಾವ ಜಾಸ್ತಿ ಇದೆ. ಬಹುಮುಖ್ಯವಾಗಿ ಸಿನಿಮಾ ಪ್ರದರ್ಶನಗಳಿರ್ಬೋದು, TV ಮಾಧ್ಯಮಗಳಲ್ಲಿ ಬಂದಿರುವಂಥ ವಿಷಯಗಳಿರ್ಬೋದು, ಮತ್ತು ಇತ್ತೀಚೆಗೆ ಬಂದಿರುವಂಥ ವಿಷಯಗಳಂತಂದರೆ ಈ ಒಂದು ಮೊಬೈಲ್ ಫೋನ್, ಇಂಟರ್ನೆಟ್ ಮೂಲಕ ಬಂದಿರುವಂಥ ವಿಷಯಗಳು, ಇವುಗಳು ನಮ್ಮ ಮಕ್ಕಳ ಮೇಲೆ ಜಾಸ್ತಿ ಪ್ರಭಾವವನ್ನು ಬೀರ್ತಾ ಇದೆ. ಈಗಿಂದ ಈ ಕಾರಣಕ್ಕಾಗಿ ಒಂದು ಅವರಲ್ಲಿರುವಂಥ ನೈತಿಕ ಮೌಲ್ಯಗಳು ದಿನೇ ದಿನೇ ಕುಸಿತಾ ಇದೆ. ಮಹಿಳೆಯರ ಮೇಲೆ ಅತ್ಯಾಚಾರಗಳು, ದೌರ್ಜನ್ಯಗಳು ದಿನೇ ದಿನೇ ಜಾಸ್ತಿ ಆಗ್ತಾ ಇದೆ. 2 ವರ್ಷದ ಒಂದು ಮಗುವಿನಿಂದ 70 ವರ್ಷ ಒಬ್ಬ ಮಹಿಳೆಯ ಮೇಲೆ ಅತ್ಯಾಚಾರ ನಡೀತದಂದರೆ ನಾವು ಎಂಥ ಒಂದು ನಾಗರಿಕ ಸಮಾಜದಲ್ಲಿ ಜೀವನ ಮಾಡ್ತಾ ಇದೀವಿ ಅನ್ನುವಂಥ ಪ್ರಶ್ನೆ ನಮ್ಮ ಮುಂದೆ ಇದೆ. ಇವತ್ತು ಇಡೀ ವಾತಾವರಣವನ್ನೇ ಒಂದು ಕಲುಷಿತಗೊಳಿಸಲಾಗ್ತಾ ಇದೆ. ನಾವು ನೋಡ್ತಾ ಇರುವ ಈ ಸಮಾಜ ಒಂದು ವರ್ಗ ವಿಭಜಿತ ಸಮಾಜ. ಈಗಾಗಲೇ ಸಬಿಯಾ ಮೇಡಮ್ ಅವರು ಬಹಳ ಚೆನ್ನಾಗಿ ಹೇಳಿದರು, ಜಡತ್ವದಿಂದ ಹೊರಗಡೆ ಬರಬೇಕು, ಚಲನಶೀಲವಾಗಿರ್ಬೇಕಂತೇಳಿ. ಈ ಸಮಾಜದಲ್ಲಿ ಕೆಲವು ಪಟ್ಟಭದ್ರ ಹಿತಾಸಕ್ತಿಗಳು ಅವರು ಸಮಾಜವನ್ನು ಚಲನೆ ಆಗಲಿಕ್ಕೆ ಬಿಡುವುದಿಲ್ಲ, ಸಮಾಜವನ್ನು ನಿಂತ ನೀರನ್ನಾಗಿ ಅಲ್ಲೇ ಕಟ್ಟಿ ಹಾಕಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಅದಕ್ಕೆ ಅವರ ವಿಚಾರಗಳು ಹೇಗಿರುತ್ತೆ ಅಂದರೆ, ಜಾತಿಯು ಇನ್ನೂ ಜೀವಂತವಾಗಿರ್ಬೇಕು ನಮ್ಮ ದೇಶದಲ್ಲಿ, ಕಂದಾಚಾರಗಳು ಜೀವಂತವಾಗಿರಬೇಕು, ಮೌಢ್ಯಗಳು ಜೀವಂತವಾಗಿರಬೇಕು, ಹೆಣ್ಣು ಮಕ್ಕಳು ಅಡಿಗೆ ಮನೆ ಮಕ್ಕಳು ಎರೆಯುವುದನ್ನು ಬಿಟ್ಟು ಬೇರೆ ಏನೂ ಮಾಡಬಾರ್ದು, ಚಪ್ಪಲಿ ಹೊಲಿಯುವಂಥವನು ಚಪ್ಪಲಿನೇ ಹೊಲ್ಕೊಂಡು ಜೀವನ ಮಾಡಬೇಕು, ಗಡಿಗೆ ಮಾಡುವವನು ಗಡಿಗೆ ಮಾಡಿಕೊಂಡೇ ಇರಬೇಕು, ಪೂಜೆ ಮಾಡುವವನು ಪೂಜಾರಿಯಾಗಿರ್ಬೇಕು ಅನ್ನುವಂಥ ಅತ್ಯಂತ ಕೊಳಕು, ಕೀಳು, ಹಿಂದುಳಿದಿರುವಂಥ ವಿಚಾರಗಳನ್ನು ಮತ್ತೆ ಮತ್ತೆ ನಮ್ಮ ತಲೆಯಲ್ಲಿ ತುಂಬುವಂಥ ವಾತಾವರಣ ನಡೀತಾ ಇದೆ. ಇವತ್ತು ಯಾವುದೇ TV channel on ಮಾಡಿದ್ರೆ ಮುಂಜಾನೆ 7-6 ಗಂಟೆಗೆ ಶುರುವಾಗುತ್ತೆ ಜ್ಯೋತಿಷ್ಯ ಶಾಸ್ತ್ರ. ಜ್ಯೋತಿಷ್ಯ ಶಾಸ್ತ್ರ ನಂಬರಿ ನಂಬರಿ ಅಂತೇಳಿ ನಮ್ಮ ತಲೆಯಲ್ಲಿ ತುಂಬುತ್ತಾ ಇದ್ದಾರೆ. ಈ ಜ್ಯೋತಿಷ್ಯ ಶಾಸ್ತ್ರವನ್ನ ಯಾರು ನಂಬುತ್ತಾರೆ ಅವ್ರನ್ನ ಆದಷ್ಟು ಬೇಗ ಮಾನಸಿಕ ರೋಗಿ ತಜ್ಞರ ಹತ್ರ ಕರ್ಕೊಂಡು ಹೋಗ್ಬೇಕಂತ ಹೇಳ್ಬಿಟ್ಟು ಯಾರು ಹೇಳಿದ್ರಂದ್ರೆ, ಈ ದೇಶದ ಮಹಾನ್ ಹಿಂದೂ ಸಂಸ್ಕೃತಿಯನ್ನ ಎತ್ತಿಡಿದಿರುವಂಥ ಸ್ವಾಮಿ ವಿವೇಕಾನಂದ ಅವರು ಹೇಳಿದರು. ಇವತ್ತಲ್ಲ, 100 ವರ್ಷಗಳ ಹಿಂದೆ, ಈ ದೇಶದಲ್ಲಿ 100 ವರ್ಷಗಳ ಹಿಂದೆ 100 ಜನ ವಿಜ್ಞಾನಿಗಳು ಜ್ಯೋತಿಷ್ಯ ಶಾಸ್ತ್ರ ಅದು ವಿಜ್ಞಾನ ಅಲ್ಲ ಅಜ್ಞಾನ ಅಂತ ಹೇಳಿಬಿಟ್ಟು ಚಾಲೆಂಜ್ ಮಾಡಿದ್ದಾರೆ. ಆದರೆ ಇವತ್ತ ಜ್ಯೋತಿಷ್ಯ ಶಾಸ್ತ್ರ ನಂಬರ್ ನೀವು ಅಂತ ಹೇಳ್ಬಿಟ್ಟು ಪ್ರತಿ TV ಚಾನಲ್ನಲ್ಲಿ ಮುಂಜಾನೆದ್ದು ಹಾಕ್ತಾರೆ. ಅಂದ್ರೆ ಇವ್ರು ನಮ್ಮ ಜನಗಳಲ್ಲಿ ಏನು ತುಂಬಲಿಕ್ಕೆ ಹೊರಟಿದ್ದಾರೆ?
ನೀವು ಆ ಜ್ಞಾನವನ್ನು ನಂಬ್ರಿ, ನಿಮ್ಮ ಕೈ ನೋಡ್ಕೊಂಡು ನಿಮ್ಮ ಜೀವನವನ್ನು ಡಿಸೈಡ್ ಮಾಡ್ರಿ. ನಿಮ್ಮ ಹಣೆ ಬರದಲ್ಲಿ ಏನು ಬರೆದು ಅದಾಗುತ್ತೆ. ನೀವ್ಯಾಕೆ ಓದ್ತ್ರಿ? ಓದ್ಬಾಡಿ. ಪಾಸ್ ಆಗಿದ್ರೆ ಪಾಸ್ ಆಗ್ತೀರಿ, ಫೇಲ್ ಆಗಿದ್ರೆ ಫೇಲ್ ಆಗ್ತೀರಿ. ನೀವ್ಯಾಕೆ ಪ್ರಯತ್ನ ಮಾಡ್ತೀರಿ? ನಿಮ್ಮ ಜೀವನದಲ್ಲಿ ನೌಕರಿ ಸಿಗಂದ್ರೆ ಸಿಗ್ತದ, ಇಲ್ಲಾಂದ್ರೆ ಇಲ್ಲ. ನೀವ್ಯಾಕೆ ಪ್ರಯತ್ನ ಮಾಡ್ತೀರಿ? ನಿಮ್ಮ ಜೀವನದಲ್ಲಿ ಶ್ರೀಮಂತರಾಗಬೇಕಂದ್ರೆ ಆಗ್ತೀರಿ, ಇಲ್ಲಾಂದ್ರೆ ಇಲ್ಲ. ಅದೆಲ್ಲ ನಿಮ್ಮ ಹಣೆ ಬರದಲ್ಲಿ ಬರ್ದಿದೆ, ಅದೇನು ಈ ವಿಧಿ ಬರ್ದಿದೆ ಅದ್ರ ಪ್ರಕಾರ ಆಗ್ತದೆ. ಜ್ಯೋತಿಷ್ಯ ಶಾಸ್ತ್ರ ಇದನ್ನ ಬಿಟ್ಟರೆ ಇನ್ನೇನು ಹೇಳುತ್ತೆ? ಇಂಥ ವಿಚಾರಗಳನ್ನ ಅಷ್ಟೇ ಅಲ್ಲದೆ ಹಲವಾರು ಧಾರಾವಾಹಿಗಳೇನು ಬರ್ತಾ ಇದೆ ಇವತ್ತ ಟಿವಿಗಳಲ್ಲಿ, ಎಲ್ಲ ಮಧ್ಯಮ ವರ್ಗದ, ಮೇಲ್ಮಧ್ಯಮ ವರ್ಗದ ಸಂಸ್ಕೃತಿಗೆ ಸಂಬಂಧಪಟ್ಟಂಥ ವಿಚಾರಗಳನ್ನ, ಎಲ್ಲ ಅಸಂಬದ್ಧವಾದಂಥದ್ದನ್ನ, ಅನೈತಿಕವಾದಂಥ ವಿಚಾರಗಳನ್ನ ನಮ್ಮ ತಲೆಯಲ್ಲಿ ತುಂಬುತ್ತಾ ಇದ್ದಾರೆ. ದಾನಮ್ಮ ಅನ್ನುವಂಥ ಒಬ್ಬ ಹುಡುಗಿ ಮೇಲೆ ಗುಂಪು ಅತ್ಯಾಚಾರ ಆಗಿ ಕೊಲೆ ಆಯಿತು, ಪ್ರತಿಭಟನೆ ಆಯಿತು, ಬಿಜಾಪುರ ದೊಡ್ಡ ಬಂದ್ ಆಯಿತು. ನಾವು ಕೂಡ ಅದರಲ್ಲಿ ಬಹಳ ಸಕ್ರಿಯವಾಗಿ ಭಾಗವಹಿಸಿದ್ವಿ. ಇವತ್ತಿನವರೆಗೆ ಮುಂದೆ ಏನಾಯಿತು ಅಂತ ಹೇಳ್ಬಿಟ್ಟು ಯಾರು ಕೇಳಲಾರಂಥ ಪರಿಸ್ಥಿತಿ ನಿರ್ಮಾಣ ಮಾಡಿಬಿಟ್ಟಿದ್ದಾರೆ. ಇದು ಒಬ್ಬ ದಾನಮ್ಮ ಪ್ರಶ್ನೆ ಅಲ್ಲ, ಪ್ರತಿ ಮನೆಯಲ್ಲಿರುವಂತಹ ಅಕ್ಕ ತಂಗಿಯರ ಪ್ರಶ್ನೆ ಇದೆ. ಇವತ್ತ ಯಾರು ನಮ್ಮನ್ನು ಆಳ್ತಾ ಇದ್ದಾರೆ, ಅವರು ಇದಕ್ಕೆಲ್ಲ ಸಪೋರ್ಟ್ ಮಾಡ್ತಾ ಇದ್ದಾರೆ. ಹೆಣ್ಣು ಮಕ್ಕಳದೇ ತಪ್ಪಂತ ತೋರಿಸ್ತಾರೆ ಯಾವುದೇ ಘಟನೆ ಆದ್ರೆ. ಅಂದ್ರೆ ಪುರುಷ ಪ್ರಧಾನ ಸಮಾಜದ ಧೋರಣೆಯನ್ನ ಪದೇ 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 ಎತ್ತಿ ಹಿಡಿತಾ ಇದ್ದಾರೆ. ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕ 70 ವರ್ಷ ಆಗಿದೆ. ನಮ್ಮ ಸಂವಿಧಾನವನ್ನು ತಂದುಕೊಟ್ಟಿರುವಂತಹ ಮಹಾನ್ ವ್ಯಕ್ತಿಗಳು, ಬ್ರಿಟಿಷರಿಂದ ಸ್ವಾತಂತ್ರ್ಯ ತಂದುಕೊಟ್ಟಿರುವಂತಹ ಮಹಾನ್ ವ್ಯಕ್ತಿಗಳು ಭಗತ್ ಸಿಂಗ್ ಆಗಲಿ, ನೇತಾಜಿ ಸುಭಾಷ್ ಚಂದ್ರ ಬೋಸ್ ಆಗಲಿ, ಚಂದ್ರಶೇಖರ್ ಆಜಾದ್ ಆಗಲಿ, ಅಶ್ಫಾಕುಲ್ಲಾ ಖಾನ್ ಆಗಲಿ, ರಾಮ್ ಪ್ರಸಾದ್ ಬಿಸ್ಮಿಲ್ಲಾ ಆಗಲಿ, ಇವರೆಲ್ಲ ಯಾಕೆ ದೇಶಕ್ಕೆ ಸ್ವಾತಂತ್ರ್ಯ ಕೊಟ್ಟಿದ್ರು? ಬ್ರಿಟಿಷರು ನಮ್ಮ ದೇಶ ಬಿಟ್ಟು ಹೋದ ನಂತರ ನಾವು ಅಟ್ಲೀಸ್ಟ್ ನಮ್ಮ ದೇಶದವರು ಸ್ವತಂತ್ರವಾಗಿ ಜೀವನ ಮಾಡಬಹುದು. ಭಗತ್ ಸಿಂಗ್ ಒಂದು ಮಾತು ಹೇಳಿದ್ರು, ಕೇವಲ ಬ್ರಿಟಿಷರು ದೇಶ ಬಿಟ್ಟು ಹೋದರೆ ಸಾಕಾಗುವುದಿಲ್ಲ, ನಮ್ಮ ದೇಶದವರು ಕೂಡ ನಮ್ಮನ್ನು ಶೋಷಣೆ ಮಾಡೋದನ್ನು ನಿಲ್ಲಿಸಬೇಕು, ಈ ದೇಶದ ಬಂಡವಾಳಶಾಹಿಗಳ ಕೈಗೆ ಸ್ವಾತಂತ್ರ್ಯ ಹೋಗಬಾರ್ದಂತೆ ಭಗತ್ ಸಿಂಗ್ ಅವತ್ತನ್ನು ಹೇಳಿದರು. ತದನಂತರ ನೇತಾಜಿಯವರು ಕೂಡ ಅದೇ ಮಾತನ್ನು ಹೇಳಿದರು. ಇವತ್ತು ಬ್ರಿಟಿಷರು ಹೋಗಿದ್ದಾರೆ, ಬ್ರಿಟಿಷರ ಜಾಗದಲ್ಲಿ ಮತ್ತೊಬ್ಬ ಬಂಡವಾಳಶಾಹಿ ಅಧಿಕಾರಿಗಳು ಬಂದಿದ್ದಾರೆ. ಅವರು ಇವತ್ತು ದೇಶದ ರಾಜಕೀಯ ಪರಿಸ್ಥಿತಿ ಹೇಗಿರಬೇಕು ಅನ್ನೋ ತೀರ್ಮಾನ ಮಾಡ್ತಾ ಇದ್ದಾರೆ. ಅಷ್ಟೇ ಅಲ್ಲದೆ ನಾವು ಏನು ಊಟ ಮಾಡಬೇಕು, ಆಹಾರ, ತಿನ್ನುವ ಆಹಾರ, ಯಾವ ತರಕಾರಿ ತಿನ್ನಬೇಕು, ಯಾವ ಮಾಂಸ ತಿನ್ನಬೇಕು ಅನ್ನೋ ಒಂದು ತೀರ್ಮಾನ ಮಾಡೋದು, ಯಾವ ಬಟ್ಟೆ ಹಾಕೊಳ್ಬೇಕು ಅನ್ನುವಂಥ ಸ್ವಾತಂತ್ರ್ಯವೂ ಇಲ್ವಾ ನಮಗೆ? ಒಬ್ಬ ವ್ಯಕ್ತಿಗೆ, ಒಂದು ಸರ್ಕಾರಕ್ಕೆ, ಒಬ್ಬ ಅಧಿಕಾರಿಗೆ ಟೀಕೆ ಮಾಡುವಂಥ ಸ್ವಾತಂತ್ರ್ಯ ನಮ್ಮ ಸಂವಿಧಾನದಲ್ಲಿ ಇದೆ. ಈ ದೇಶದ ರಾಷ್ಟ್ರಪತಿಗಳಿಗೆ ಕೂಡ ನಾವು ಟೀಕೆ ಮಾಡ್ಬೋದು, ಪ್ರಧಾನಮಂತ್ರಿ ಕೂಡ ಟೀಕೆ ಮಾಡ್ಬೋದು, ಮುಖ್ಯಮಂತ್ರಿಗೂ ಟೀಕೆ ಮಾಡ್ಬೋದು, ಗವರ್ನರ್ಗೂ ಟೀಕೆ ಮಾಡ್ಬೋದು, ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಕೂಡ ನಾವು ಟೀಕೆ ಮಾಡ್ಬೋದು. ಆ ಟೀಕೆ ಸಮರ್ಪಕವಾಗಿರಬೇಕು, ಗೌರವಯುತವಾಗಿರಬೇಕು. ಅಂತ ಟೀಕೆಯನ್ನ ಮಾಡಿದಾಗ ಅವರನ್ನ ದೇಶದ್ರೋಹಿ ಅಂತೇಳಿ ಕರೆಸ್ಕೊಳ್ಳುವಂತ ವಾತಾವರಣದಲ್ಲಿ ನಾವು ಇವತ್ತು ನಿರ್ಮಾಣ ಆಗಿದೆ.
ಇದು ಸ್ವತಂತ್ರದ ಪರಿಕಲ್ಪನೆ ಸಂಪೂರ್ಣ ದಿನೇ ದಿನೇ ನಾಶ ಆಗ್ತಾ ಇದೆ. ಕಲಬುರಗಿ ಅಂತವ್ರನ್ನ ಕೊಲೆ ಮಾಡಿದರು, ವಿಚಾರವಾದಿನ, ದಾಬೋಲ್ಕರ್ನ ಕೊಲೆ ಮಾಡಿದರು, ಅನ್ಸಾರಿ ಅವ್ರನ್ನ ಕೊಲೆ ಮಾಡಿದರು, ಗೌರಿ ಅವ್ರನ್ನ ಕೊಲೆ ಮಾಡಿದರು. ಇನ್ನು ಮುಂದೆ ಯಾರನ್ನ ಕೊಲೆ ಮಾಡಲಿಕ್ಕೆ ಸಿದ್ಧತೆಗಳು ನಡೀತಾ ಇದೆ ಈ ದೇಶದಲ್ಲಿ? ಹಾಗಾದ್ರೆ ನಿಮ್ಮನ್ನ ಯಾರು ಪ್ರಶ್ನೆ ಮಾಡಬಾರ್ದಾ? ನೀವು ಹೇಳಿದ್ದೇನೆ ಸರಿನಾ? ವ್ಯಕ್ತಿ ಸ್ವಾತಂತ್ರ್ಯ ಇಲ್ಲವಾ? ದೇಶದಲ್ಲಿ ಇವತ್ತ ಪ್ಯಾಶಿವಾದವನ್ನು ತರಲಿಕ್ಕೆ ಎಲ್ಲ ಪ್ರಯತ್ನಗಳು ನಡೀತಾ ಇದೆ ಸ್ನೇಹಿತರೆ. ನಾವು ಇವತ್ತ ಜಾಗೃತರಾಗಿರ್ಬೇಕಾಗಿದೆ. ಇವತ್ತು ಕಲೆ, ಸಾಹಿತ್ಯ, ಸಂಗೀತ, ಸಂಸ್ಕೃತಿ ನಮಗೆ ಬೇಕಾಗಿದೆ. ಯಾವುದಕ್ಕೋಸ್ಕರ? ಬರೇ ಮನರಂಜನೆಗೋಸ್ಕರ ಅಲ್ಲ. ಸಮಾಜವನ್ನ ನಿಂತ ನೀರಿನಿಂದ ಮುಂದಕ್ಕೆ ಚಲನೆ ಮಾಡಬೇಕಾಗಿದೆ, ಪ್ರಗತಿಯ ಹಾದಿಯಲ್ಲಿ ಮುಂದಕ್ಕೆ ತಗೊಂಡೋಗ್ಬೇಕಾಗಿದೆ. ಆದರೆ ಕೆಲವು ಶಕ್ತಿಗಳು ಮುಂದಕ್ಕೆ ತಗೊಂಡು ಹೋಗ್ಲಿಕ್ಕೆ ಬಿಡುವುದಿಲ್ಲ. ಅವರು ಅದನ್ನ ಅಲ್ಲೇ ನಿಲ್ಲಲಿಕ್ಕೂ ಬಿಡುವುದಿಲ್ಲ, ಹಿಂದಕ್ಕೆ ಕೇಳ್ಕೊಂಡು ಹೋಗ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ. 2000 ವರ್ಷಗಳು, 4000 ವರ್ಷಗಳ ಹಿಂದಕ್ಕೆ ತಗೊಂಡು ಹೋಗ್ಲಿಕ್ಕೆ. ಈ ದೇಶದಲ್ಲಿ 4000 ವರ್ಷಗಳ ಹಿಂದೆ ವಿಮಾನ ಚಲಾವಣೆಯಲ್ಲಿ ಇತ್ತಂತ ವಾದ ಮಾಡುವಂಥವ್ರು ಇದ್ದಾರೆ, ಸೋ ಕಾಲ್ಡ್ ಸೈಂಟಿಸ್ಟ್. 100 ವರ್ಷಗಳ ಹಿಂದೆ ರೈಟ್ ಸೋದರರು ವಿಮಾನ ಕಂಡುಹಿಡಿದ್ರು. ಯಾವಾಗ? ಅಲ್ಯೂಮಿನಿಯಂ, ಬೇರೆ ಬೇರೆ ಸೈನ್ಸ್ ಅಂಡ್ ಟೆಕ್ನಾಲಜಿ ಡೆವಲಪ್ ಆದ ನಂತರ, ಫ್ಯೂಯಲ್, ಏರೋಪ್ಲೇನ್ ಫ್ಯೂಯಲ್ ಗೊತ್ತಾದ ನಂತರ. ಅದಕ್ಕಿಂತ ಮುಂಚೆ ವಿಮಾನ ಕಂಡುಹಿಡಲಿಕ್ಕೆ ಸಾಧ್ಯತೆನೇ ಇಲ್ಲ. Scientifically it is highly impossible. 4000 ವರ್ಷಗಳ ಹಿಂದೆ ಸ್ಟೆಮ್ ಸೆಲ್ಸ್ ಇತ್ತು ಅನ್ನೋದನ್ನ ಹೇಳ್ತಾರೆ. ನಿಜನಾ ಇದು? ಪುಷ್ಪಕ ವಿಮಾನದ ಇತ್ತು ಅಂತ ಹೇಳ್ತಾರೆ. ಹೇಗೆ? ಇದೆಲ್ಲ ಕೂಡ ನಮ್ಮನ್ನು ನಂಬಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ನಮ್ಮ ದೇಶದ ವಿಜ್ಞಾನಿಗಳು ಸಾಕಷ್ಟು ಸಾಧನೆ ಮಾಡಿದ್ದಾರೆ, ಅದನ್ನು ಹೇಳ್ತಾ ಇಲ್ಲ. ಆರ್ಯಭಟ ಆಗಲಿ, CV Raman ಆಗಲಿ, ಜಗದೀಶ್ ಚಂದ್ರ ಬೋಸ್ ಆಗಲಿ, ನಮ್ಮ ದೇಶದವರೇ ಅದ್ಭುತವಾದಂಥ ಸಾಧನೆ ಇದೆ, ವರ್ಲ್ಡ್ ಕಾಂಟ್ರಿಬ್ಯೂಷನ್ ಕೊಟ್ಟಿದ್ದಾರೆ. ಹಾಗೇನೆ ಪ್ರಪಂಚದಾದ್ಯಂತ ಇರುವಂತಹ ವಿಜ್ಞಾನಿಗಳು ಮಹಾನ್ ಕೊಡುಗೆ ಕೊಟ್ಟಿದ್ದಾರೆ. ಮೇಡಮ್ ಮೇರಿ ಕ್ಯೂರಿ ಅಂತ ಒಬ್ಬ ಮಹಿಳೆ 2 ನೋಬೆಲ್ ಪಾರಿತೋಷಕವನ್ನು ತಗೊಂಡಿದ್ದಾರೆ, ಒಂದಲ್ಲ. Very great lady. ಬರೀ ಸ್ವಾರ್ಥಿಯಾಗಲಿಲ್ಲ, ತನಗೆ ಬಂದಿರುವ ಎಲ್ಲ ಪ್ರಶಸ್ತಿಯ ಹಣವನ್ನ ಸಮಾಜಕ್ಕೋಸ್ಕರ ದೇಣಿಗೆಯಾಗಿ ಕೊಟ್ಟರು. ಎರಡನೇ ಮಹಾಯುದ್ಧದಲ್ಲಿ ಏನು ಯುದ್ಧದಲ್ಲಿ ತೊಡಕೊಂಡು ಕೈ ಕಾಲು ಮುರ್ಕೊಂಡು ಇದಾಗ್ತಾ ಇದ್ರು ಅಂಥವ್ರಿಗೆಲ್ಲ ಟ್ರೀಟ್ಮೆಂಟ್ ಕೊಡಲಿಕ್ಕೆ ಅವರು ಒಂದು ಮೇರಿ ಕ್ಯೂರಿ ಅಂತ ಒಂದು ವ್ಯಾನ್ ತಯಾರು ಮಾಡ್ಕೊಂಡು ಹೋದ್ರು ಅವರು. ಅಂತ lady, great lady. Helen Keller, ಕಣ್ಣು ಕಾಣಲಾರ್ದಂಥ ಲೇಡಿ, ಎಂತ ಕೊಡುಗೆ ಕೊಟ್ಟಿದ್ದಾರೆ. ಜ್ಞಾನ ಅನ್ನುವುದು ಯಾವುದೇ ಒಂದು ಮೂಲೆಯಿಂದ ಬಂದರೆ ಅದನ್ನ ನಾವು ಸ್ವೀಕರಿಸಲಿಕ್ಕೆ ತಯಾರಿರಬೇಕು. ಅದು ನಿಜವಾದಂಥ ಮನುಷ್ಯತ್ವ.
ಪ್ರಪಂಚದ ಯಾವುದೇ ಮೂಲೆಯಿಂದ ಬರಲಿ, ಅದು ಮಾನವ ನಾಗರಿಕತೆಗೆ, ಮಾನವ ನಾಗರಿಕತೆ ಬೆಳವಣಿಗೆ ಪೂರಕವಾಗಿದ್ದರೆ ಅದನ್ನು ನಾವೆಲ್ಲರೂ ಮುಕ್ತ ಮನಸ್ಸಿನಿಂದ ಸ್ವೀಕರಿಸಬೇಕು. ಒಬ್ಬ ವಿಜ್ಞಾನಿಯನ್ನ ಆತ ಯಾವ ಧರ್ಮದವನು, ಯಾವ ಜಾತಿಯವನು, ಯಾವ ದೇಶದವನು ಅಂತ ಗುರುತಿಸಬೇಕಾಗಿಲ್ಲ. ಒಬ್ಬ ವಿಜ್ಞಾನಿಯನ್ನ ಆತ ಏನು ಕೊಡುಗೆ ಕೊಟ್ಟಿದ್ದಾನೆ ಸೈಂಟಿಫಿಕಲಿ, ವೈಜ್ಞಾನಿಕವಾಗಿ, ಅದರ ಆಧಾರದ ಮೇಲೆ ಗುರುತಿಸಬೇಕು. ಅಂತ ಒಂದು ವಾತಾವರಣ ನಿರ್ಮಾಣ ಆಗಬೇಕಾಗಿದೆ. ಆದ್ದರಿಂದ ಸ್ನೇಹಿತರೆ, ಇವತ್ತು ಪ್ರಗತಿಪರ ಸಾಂಸ್ಕೃತಿಕ ವೇದಿಕೆ ಆವಿಷ್ಕಾರ ಏನಿದೆ, ಇದು ಬರೇ ಕಲ್ಚರಲ್ ಪ್ರೋಗ್ರಾಮ್ ಅಷ್ಟೇ ಅಲ್ಲ, ಇದು ಸಮಾಜದಲ್ಲಿ ಕೊಳೆತು ನಾರ್ತಾ ಇರುವಂಥ ಈ ಸಂಸ್ಕೃತಿ ಏನಿದೆ, ಕುಸಂಸ್ಕೃತಿ, ಅದಕ್ಕೆ ಪರ್ಯಾಯವಾಗಿ ಪ್ರಗತಿಪರವಾಗಿರುವಂಥ ಮೌಲ್ಯಯುತವಾದಂಥ ಒಂದು ಉದಾತ್ತವಾದಂಥ ಧ್ಯೇಯಗಳಿರುವಂಥ ಚಿಂತನೆಗಳನ್ನು ಹರಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದೆ. ಮಹಾನ್ ಸಾಹಿತಿ ಶರತ್ಚಂದ್ರ ಚಟರ್ಜಿ ಅವರು ಒಂದು ಕಡೆ ಹೇಳ್ತಾರೆ, ಮಾನವನ ಸಾವು ದುಃಖಕರ ನಿಜ, ಆದರೆ ಮಾನವೀಯ ಮೌಲ್ಯಗಳ ಸಾವು ಅದಕ್ಕಿಂತ ದುಃಖಕರ ಅಂತ ಹೇಳ್ತಾರೆ. ಮನುಷ್ಯ ಸತ್ರ ಇನ್ನೊಬ್ಬ ಮನುಷ್ಯ ಹುಡ್ತಾನೆ, ಆದ್ರೆ ಮನುಷ್ಯ ಇದ್ದು ಕೂಡ ಮನುಷ್ಯನಲ್ಲಿ ಮೌಲ್ಯಗಳು ಸತ್ತು ಹೋದ್ರೆ ಆ ಮೌಲ್ಯಗಳನ್ನು ಮತ್ತೆ ಹೇಗೆ ನೀವು ಹುಟ್ಟಿಸ್ಲಿಕ್ಕೆ ಸಾಧ್ಯ ಇದೆ? ಒಬ್ಬ ಮಹಾನ್ ಸಾಹಿತಿ ಶರತ್ಚಂದ್ರ ಅವರ ದುಃಖ ಇರೋದು ಮನುಷ್ಯ ಸಾವಿನ ಬಗ್ಗೆ ಅಲ್ಲ, ಮನುಷ್ಯನಲ್ಲಿರುವಂಥ ಮಾನವೀಯ ಮೌಲ್ಯಗಳ ಸಾವಿನ ಬಗ್ಗೆ ಆತನಿಗೆ ಆತಂಕ ಇದೆ. ಒಬ್ಬ ಮಹಾನ್ ಕಲಾವಿದ ಚಾರ್ಲಿ ಚಾಪ್ಲಿನ್ ಅವರು, ನೀವು ಯಂತ್ರೀಕರಣ ಬೇಕಂತ ಹೇಳ್ತಾ ಇದ್ರಿ, ಮಾಡರ್ನ್ ಟೈಮ್ಸ್ನಲ್ಲಿ ಹೇಳ್ತಾರೆ, ಮನುಷ್ಯ ಯಂತ್ರವನ್ನು ಮಾಡ್ಲಿಕ್ಕೆ ಹೊಂಟಿದ್ರಿ ನೀವು, ಒಬ್ಬ ಕಾರ್ಮಿಕನಿಗೆ ಊಟ ಮಾಡ್ಲಿಕ್ಕೆ ಕೂಡ ಟೈಮ್ ಕೊಡ್ತಾ ಇಲ್ಲ ನೀವು. ಅವನು ಕೆಲಸ ಮಾಡ್ತಾನೆ, ಅವನು ಬಾಯಲ್ಲಿ ಮಿಷಿನ್ನಿಂದ ಊಟ ಮಾಡಿಸ್ಲಿಕ್ಕೆ ಪ್ರಯತ್ನ ಮಾಡಿರುವಂಥದ್ದನ್ನು ಮಾಡರ್ನ್ ಟೈಮ್ಸ್ನಲ್ಲಿ ತೋರಿಸಿದ್ರೆ Charlie Chaplin, great world cinema director. ಅದ್ರ ಮೂಲಕ ಅವ್ರು ಹೇಳ್ತಾ ಇದ್ದಾರೆ, ಮನುಷ್ಯತ್ವ ಕಳ್ಕೊಳ್ತಾ ಇದ್ರಿ, ತಂತ್ರಜ್ಞಾನ ಬೆಳೀತಾ ಇದೆ, ಟೆಕ್ನಾಲಜಿ ಬೆಳೀತಾ ಇದೆ, ಲಾಭದ ಉದ್ದೇಶ ಹಿಂದೆ ಬಿದ್ದಿದ್ರಿ ನೀವು. ಸ್ನೇಹಿತರೆ, ಇವತ್ತು ಇಡೀ ಪ್ರಪಂಚದಲ್ಲಿ ಮಾನವನ ಅವಶ್ಯಕತೆ ಪೂರೈಸೋದಕ್ಕಿಂತ ಮುಖ್ಯವಾಗಿ ಲಾಭಕ್ಕೋಸ್ಕರ ಉತ್ಪಾದನೆ ಎಲ್ಲನೂ ನಡೀತಾ ಇದೆ ಚಟುವಟಿಕೆಗಳು. ನಾವು ಇಲ್ಲಿ ಅದಕ್ಕೇನೆ ಶ್ರೀಮಂತರು ಶ್ರೀಮಂತರು, ಬಡವರು ಬಡವರು, ಅಜಗಜಾಂತರ ವ್ಯತ್ಯಾಸದಲ್ಲಿ ನಾವು ಜೀವನ ಮಾಡ್ತಾ ಇದ್ದೀವಿ. ನಮ್ಮಲ್ಲಿ ಸಮಾನತೆ ಬರಬೇಕಾದ್ರೆ ಮಾನವೀಯ ಮೌಲ್ಯಗಳು ತುಂಬ ಅವಶ್ಯಕತೆ ಇದೆ. ಮಾನವೀಯ ಮೌಲ್ಯಗಳನ್ನೇ ನಾವು ಕಳ್ಕೊಂಡ್ಬಿಟ್ರೆ ನಾವು ಮನುಷ್ಯರಿಗೆ ಪ್ರಾಣಿಗಳಿಗೆ ಏನು ವ್ಯತ್ಯಾಸ ಇಲ್ಲ ಅಂತ ನನ್ನ ಭಾವನೆ. ಪ್ರಾಣಿಗಳಲ್ಲಿ ಯೋಚನಾ ಶಕ್ತಿ ಇಲ್ಲ, ಜಗತ್ತಿನ ಯಾವ ಪ್ರಾಣಿಗಳಲ್ಲಿ. ಮನುಷ್ಯನಲ್ಲಿ ಮಾತ್ರನೇ ಯೋಚನೆ ಮಾಡುವಂಥ ಶಕ್ತಿ ಇದೆ. ಅದಕ್ಕೆ ನಾವು ಸರಿ ತಪ್ಪು ಅಂತ ಹೇಳ್ತೀವಿ. ಹಸಿವೆ ಆಗಿದೆ ಅಂತ ಹೇಳ್ಬಿಟ್ಟು ಯಾವುದೋ ಒಂದು ಚರಂಡಿನಲ್ಲಿ ಹರಿಯುವಂಥ ನೀರನ್ನ ಕುಡ್ಲಿಕ್ಕೆ ಹೋಗೋದಿಲ್ಲ. ಆದರೆ ಪ್ರಾಣಿಗಳು ಕುಡಿಬೋದು, ಮನುಷ್ಯ ಕುಡಿತಾನ? ಕುಡಿಯೋದಿಲ್ಲ. ಯಾಕೆ? ಮನುಷ್ಯನಲ್ಲಿ ಪ್ರಜ್ಞೆ ಇದೆ, ಕಾನ್ಸಿಯಸ್ನೆಸ್ ರೂಲ್ ಇದೆ. ಅಂತ ಒಂದು ಪ್ರಜ್ಞೆಯನ್ನು ನಾವು ಕಳ್ಕೊಂಡ್ರೆ ಮನುಷ್ಯತ್ವವನ್ನೇ ಕಳ್ಕೊಂಡಂತ ಒಂದು ಸಮಾಜ ನಿರ್ಮಾಣ ಮಾಡಲಿಕ್ಕೆ ಪ್ರೇರಣೆ ಆಗ್ತದೆ. ಕೆಲವು ಶಕ್ತಿಗಳು, ವ್ಯಕ್ತಿಗಳು ಆ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ನಾವು ನಿಜವಾಗ್ಲೂ ಮನುಷ್ಯತ್ವದ ಬಗ್ಗೆ ಗೌರವ ಇಟ್ಕೊಂಡಂಥವ್ರು, ಮಾನವೀಯ ಮೌಲ್ಯಗಳ ಬಗ್ಗೆ ಗೌರವ ಇಟ್ಕೊಂಡಂಥವ್ರು, ಪ್ರಗತಿಪರ ವಿಚಾರಗಳ ಬಗ್ಗೆ ಗೌರವ ಇಟ್ಕೊಂಡಂಥವ್ರು, ನಾವೆಲ್ಲರೂ ಕೂಡ ಒಂದಾಗಬೇಕಾಗಿದೆ. ನಾವೆಲ್ಲರೂ ಕೂಡ ಈ ವಿಚಾರಗಳನ್ನು ಹೆಚ್ಚೆಚ್ಚಿಗೆ ಸಮಾಜದಲ್ಲಿ ಹರಡಬೇಕಾಗಿದೆ.
ಆ ನಿಟ್ಟಿನಲ್ಲಿ ಆವಿಷ್ಕಾರ ಪ್ರಗತಿಪರ ಸಾಂಸ್ಕೃತಿಕ ವೇದಿಕೆ ಬಹಳ ಧೀರೋದಾತ್ತವಾದಂಥ ಕೆಲಸ ಮಾಡ್ತಾ ಇದೆ ಕಳೆದ 10 ವರ್ಷಗಳಿಂದ. ನನಗೆ ತುಂಬ ಹೆಮ್ಮೆ ಅನ್ನಿಸ್ತದೆ. ಬಿಜಾಪುರ ಜಿಲ್ಲೆಯಲ್ಲಿ ಯಾವುದೇ ದೊಡ್ಡ ಸಹಾಯ ಸಹಕಾರ ಸರ್ಕಾರದಿಂದ ಇರದೇನೆ ಜನಗಳಿಂದ ಸಹಾಯ ಸಹಕಾರವನ್ನು ಪಡೆದು ಈ ಮಟ್ಟಕ್ಕೆ ಒಂದು ಕಾರ್ಯಕ್ರಮ ನಡೆಸ್ತಾ ಇರೋದು ಹೆಮ್ಮೆಯ ವಿಷಯ. ಅವರು ಈ ಕಾರ್ಯಕ್ರಮ ದಶಮಾನೋತ್ಸವ ಅಲ್ಲ, ಒಂದು ಶತಮಾನೋತ್ಸವ ಆಗಲಿ ಅಂತೇಳಿ ಹಾರೈಸ್ತಾ ನನ್ನೆರಡು ಮಾತುಗಳು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ಭಗವಾನ್-ರಡ್ಡಿ ಅವರಿಗೆ. ಈಗ ನಮ್ಮ ಕರೆಯನ್ನು ಓಗೊಟ್ಟು ಸಂಸ್ಕೃತಿ.